ಅವ್ರ ಜೊತೆಗೆ ಮಾತನಾಡಿದೆ ಸರ್, ಅದ್ರ ಡೆವಲಪರ್. ಅವರಿಗೆ ಆಗಲ್ಲ ಅಂತ, ನಾಳೆ ಜಾಯ್ನ್ ಆಗ್ತೀನಿ 7 ಓ ಕ್ಲಾಕ್ ಅಂತ ಹೇಳಿದ್ದಾರೆ. 7 ಓ ಕ್ಲಾಕ್ಗೆ ಇಲ್ಲ ಅಂದ್ರೆ ಡೇ ಟೈಮ್ನಲ್ಲಿ after 1 o'clock free ಇದ್ರೆ ಅವಾಗಾದ್ರೂ ಮಾತು. ಹಾಂ, ಹಾಂ, ಓಕೆ ಸರ್. ಕೇಳಿ ನಾಳೆಗೆ ಮಾತನಾಡಿಸ್ತೀನಿ. ಎಸ್ಟರ್ಡೇ ಇದು ನೋಡಿದ್ರಲ್ಲ, ಯೂಸರ್ ಇಂಟೆಂಟ್. ಯಾ. ಫಸ್ಟ್ ಲೈನ್ ಹೇಳಿದೆ ಸರ್ ಈಗ. ನಮಗೆ ಆರ್ಟಿಕಲ್ಸ್ ಬರಬೇಕಂದ್ರೆ ಸ್ವಲ್ಪ ಇವೆಲ್ಲ ನಮಗೆ ಗೊತ್ತಾಗಬೇಕಾಗುತ್ತೆ, ಹೇಗೆ ಬರಬೇಕು ಅಂದ್ರೆ ಯೂಸರ್ಗೆ ಅಟ್ರಾಕ್ಟ್ ಮಾಡೋ ಥರ ಹೇಗೆ ಮಾಡಬೇಕಂತ. ಸ್ವಲ್ಪ ಇದು ವಾಯ್ಸ್ ಬರ್ತಾ ಇದೆ, ಈ ಸೌಂಡ್. ಓಕೆ, ನಾನು ಮ್ಯೂಟ್ ಮಾಡ್ತೀನಿ. ನೀವು ಬೇಕಂದ್ರೆ ಆನ್ ಮಾಡ್ಕೊಂಡು ಒಂದ್ಸತಿ ಯಾವ್ದಾದ್ರು ಡೌಟ್ ಬಂದ್ರೆ ಕೇಳ್ರಿ. How to write article in SEO title ಅಂದ್ರೆ SEO use ಮಾಡಿ ಟೈಟಲ್ ಬರಿಬೇಕಂದ್ರೆ ನಾರ್ಮಲ್ ಆಗಿ ಟೈಟಲ್ ಸಪ್ರೇಟ್ ಬರ್ತೀವಿ, ನಮ್ಮ SEO use ಮಾಡಿ ಬರೋದು ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ಫಸ್ಟ್ ನಾವು ಪ್ರೈಮರಿ ಕೀವರ್ಡ್ ತಗೊಂತೀವಿ. ಪ್ರೈಮರಿ ಕೀವರ್ಡ್ ಅಂದ್ರೆ ಫೋಕಸ್ ಕೀವರ್ಡ್. ಈ ಫೋಕಸ್ ಕೀವರ್ಡ್ ಅನ್ನೋದು ನಾವು ಟೈಟಲ್ ಸ್ಟಾರ್ಟಿಂಗ್ನಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ. ಟೈಟಲ್ ಎದಕ್ಕಂದ್ರೆ ಫಸ್ಟ್ ಇದು ಕಾಣಿಸ್ತದಲ್ಲ, ಎಲ್ಲರಿಗೆ ಈಸಿಯಾಗಿ ಗೊತ್ತಾಗ್ತಿದೆ ಅದ್ರ ಬಗ್ಗೆ ಬರೆದಿದ್ದಾರೆ ಟೈಟಲ್ ಇದೆ ಅಂತ. ಇಲ್ಲಿ ಗುಡ್ ಹೇಗೆ ಬರ್ಬೇಕಂದ್ರೆ ಈ ತರಹ SEO tips ಅಂತ ಇದು ಕೀವರ್ಡ್ ತಗೊಂಡಿದ್ರೆ ಟೈಟಲ್ ಸ್ಟಾರ್ಟಿಂಗ್ನಲ್ಲಿ ಇರೋದು ಚೆನ್ನಾಗಿರುತ್ತೆ. ಆದ್ರೆ ಕೀವರ್ಡ್ ಅಂಬೋದು ರಿಪೀಟ್ ಮಾಡಬಾರ್ದು, ಒಂದ್ಸತಿ ಬರಿಬೇಕು ಅಷ್ಟೇ ಟೈಟಲ್ನಲ್ಲಿ. ಈ ತರಹ ಮಾಡಿದ್ರೆ ಇದು ಕೀವರ್ಡ್ ಸ್ಟಫಿಂಗ್ ಅಂತಾರೆ. ಇದ್ರ ಈ ತರಹ ಮಾಡಬಾರ್ದು, ಇದು ತಗೊಳೋದಿಲ್ಲ. ಜಸ್ಟ್ ನಾವು ವೈಟ್ ಹ್ಯಾಟ್ SEO ಮಾಡ್ಬೇಕಂದ್ರೆ ಫೋಕಸಿಂಗ್ ಕೀವರ್ಡ್ ಅನ್ನು ಒನ್ ಟೈಮ್ ರಿಪೀಟ್ ಆಗಬೇಕು. ಅಂಡ್ ಇದಕ್ಕೆ ಈ ತರಹ ನಾವು ಪವರ್ ವರ್ಡ್ಸ್ ಯೂಸ್ ಮಾಡಿ ಇದಕ್ಕೆ ಅಚ್ಚ ಟೈಟಲ್, ಚೆನ್ನಾಗಿ ಟೈಟಲ್ ಪ್ರಿಪೇರ್ ಮಾಡ್ಬೇಕು. And next one, keep it concise ಅಂದ್ರೆ ನಮ್ಗೆ ಅದು ಆಪ್ಟಿಮಲ್ ಕೀವರ್ಡ್, ಆಪ್ಟಿಮಲ್ ಲೆಂತ್, ನಮ್ಮ ಟೈಟಲ್ ಲೆಂತ್ ಎಷ್ಟಿರ್ಬೇಕಂದ್ರೆ 60 ಕ್ಯಾರೆಕ್ಟರ್ಸ್ ಇರಬೇಕು. ಅದ್ರಕ್ಕಂತೂ ಜಾಸ್ತಿ ಇರಬಾರ್ದು. ಜಾಸ್ತಿ ಇದ್ರೆ ಸರ್ಚ್ ಇಂಜಿನಲ್ಲಿ ಕಾಣಿಸೋದಿಲ್ಲ. And keyword and meta description 160, 150 to 160 characters. ಅಂದ್ರೆ ಇದು ಒಂದು 60, ಎಕ್ಸಾಕ್ಟ್ 60 ಇಲ್ಲ, 50 ಟು 60 ಇದ್ರೂ ಸರಿ ಹೋಗುತ್ತೆ, 50-60 ಬಿಟ್ವೀನ್. ಅಂದರೆ ಫೋಕಸಿಂಗ್ ಕೀವರ್ಡ್ ಟೈಟಲ್ನಲ್ಲಿ ಹೀಗೆ ಇರಬೇಕು. ಅಂಡ್ ಇದಕ್ಕೆ ಈ ತರಹ ಮಾಡ್ಬೇಕಂದ್ರೆ 10 best practices for on page SEO ಅಂತ ಈ ತರಹ ನಾವು ಟೈಟಲ್ ಕ್ರಿಯೇಟ್ ಮಾಡಬೇಕು. ಈ ತರಹ ಟೈಟಲ್ ಕ್ರಿಯೇಟ್ ಮಾಡಿದ್ರೆ ಏನಂದ್ರೆ ಕ್ಲಿಕ್ ಥ್ರೂ ರೇಟ್ ಅಂದ್ರೆ ಕ್ಲಿಕ್ಸ್ ಬರೋದು ಚೆನ್ನಾಗಿ ಬರುತ್ತೆ. ಇದಕ್ಕೆ ಇಷ್ಟು ಲಾಂಗ್ ಟೈಟಲ್ ಇಡೋದು, ಎಲ್ಲ ಕವರ್ ಮಾಡೋದು, ಈ ತರಹ ಟೈಟಲ್ಸ್ ಕ್ಲಿಕ್ಸ್ ಜಾಸ್ತಿ ಬರೋದಿಲ್ಲ. ಅದಕ್ಕಾಗಿ ನಾವು ನೋಡಿ ಅದನ್ನ ಮಾಡ್ಕೋಬೇಕು. ಇವಾಗ ನಮಗೇನು ಇದೆಲ್ಲ ಅಂದ್ರೆ ಮ್ಯಾನುವಲ್ ಆಗಿ ಯಾರಾದ್ರೂ ಟೈಟಲ್ಸ್ ಕ್ರಿಯೇಟ್ ಮಾಡ್ತಾರೆ, ಟೈಟಲ್ಸ್ descriptions ಅವರಿಗೆ ಇದೆಲ್ಲ. ಇವಾಗ ನಾವು AI tool use ಮಾಡ್ತೀವಲ್ಲ, ಇವೆಲ್ಲ ನಮ್ಗೆ ಬೇಕಾಗಿಲ್ಲ. ಅವರು ನಾವು ಕಮೆಂಟ್ಸ್ AI ಟೂಲ್ಗೆ ಕೊಟ್ಟಿದ್ರೆ AI tool ಬರೆದು ಕೊಡ್ತದೆ ನಮ್ಗೆ. ಇವೆಲ್ಲ ನೋಡೋದನ್ನು ಅಷ್ಟೇನು ಅವಶ್ಯಕತೆ ಇರೋದಿಲ್ಲ. ಆದ್ರೆ ಇದೆ ನಮಗೆ ಅದು ಗೊತ್ತಿರ್ಬೇಕು ನಮಗೆ. ನಮಗೆ ಫಸ್ಟ್ ಗೊತ್ತಿರಬೇಕು. ಆಮೇಲೆ ಏನಂದ್ರೆ ನಾವು ಪ್ರೀವಿಯಸ್ ಏನ್ ಮಾಡ್ತಾ ಇದೀವಿ ಅಂದ್ರೆ ನಾವು ಕೌಂಟ್ ಯಾವ್ದಾರ ಕಂಟೆಂಟ್ ರೈಟರ್ ಬರೆದು ಕೊಟ್ಟಿದ್ರೆ ಅವು ಎಷ್ಟು ಕ್ಯಾರೆಕ್ಟರ್ಸ್ ಇದಾವೆ ಅಂತ ನಾವು ನೋಡ್ಕೋಬೇಕಾಗುತ್ತೆ. ವರ್ಡ್ ನಲ್ಲಿ ಹಾಕಿ ನೋಡ್ಕೋಬೇಕು, ಎಷ್ಟು ಕ್ಯಾರೆಕ್ಟರ್ಸ್ ಇದಾವೆ ಈ ತರಹ, ಎಷ್ಟು ವರ್ಡ್ಸ್ ಇದಾವೆ, ಎಷ್ಟು ಕ್ಯಾರೆಕ್ಟರ್ಸ್ ಇದಾವೆ, 11 ವರ್ಡ್ಸ್ ಇದಾವೆ, 5 ಕ್ಯಾರೆಕ್ಟರ್ಸ್ ಇದಾವೆ. ಇದು ಮೇನ್ ಟೈಟಲ್ ಆದ್ರೆ ಈ ತರಹ ನಾವು ನೋಡ್ಲಿಕ್ಕೆ ಬರ್ತದೆ. ಇವಾಗ ಏನಂದ್ರೆ ನಾವು ಎಷ್ಟು ಬೇಕಂತ ನಾವು AI ಟೂಲ್ಗೆ ಕೊಟ್ಟು ಬಿಟ್ಟಿದ್ರೆ ಅದನ್ನೇ ಕೊಡ್ತದೆ ನಮ್ಗೆ ಟೈಟಲ್ ಡಿಸ್ಕ್ರಿಪ್ಷನ್ ಎಲ್ಲ. ಇದು ಮ್ಯಾನ್ಯುವಲ್ ಆಗಿ ಬರಬೇಕು. ಆದ್ರೆ ಇದಕ್ಕೂ ನಮ್ಗೆಲ್ಲ ಗೊತ್ತಾಗಬೇಕು ಅದು ಎಷ್ಟಿರ್ತಾವೆ ಎಷ್ಟು. ಸಮ್ಟೈಮ್ಸ್ ಮಿಷಿನ್ ಮಿಸ್ಟೇಕ್ ಬರ್ತದೆ ಅದರಲ್ಲಿ, ಅದನ್ನು ಹೇಗೆ ಅಂತ ನಾವು ಐಡೆಂಟಿಫೈ ಮಾಡ್ಲಿಕ್ಕೆ ಇದೆಲ್ಲ ನಮ್ಗೆ ಗೊತ್ತಾಗಬೇಕು ಫಸ್ಟ್. ಇದರಲ್ಲಿ ನಾವು ಇನ್ನೂ ಒಂದು ಪವರ್ ವರ್ಡ್ಸ್. ಪವರ್ ವರ್ಡ್ಸ್ ಅಂದ್ರೆ ಲೈಕ್ ಈ ತರಹ ಇರ್ತವೆ, ultimate, best, proven, effective guides. ಇದೆಲ್ಲ ಪವರ್ ವರ್ಡ್ಸ್ ಯೂಸ್ ಮಾಡಿ ಟೈಟಲ್ನ ಎಫೆಕ್ಟಿವ್ ಆಗಿ ಕ್ರಿಯೇಟ್ ಮಾಡೋದು ಒಂದು ಟೆಕ್ನಿಕ್ ಇದರಲ್ಲಿ. ಅಂಡ್ ನೆಕ್ಸ್ಟ್ ಒನ್ ಇದು ಆ್ಯಡ್ ನಂಬರ್ಸ್ ಲಿಸ್ಟ್. ಅದರಲ್ಲಿ numbers 5 tips, 10 best tools, like ಈ ತರಹ ಇರೋದು ಚೆನ್ನಾಗಿರುತ್ತೆ. ಇದರಲ್ಲಿ ನಮ್ಗೆ ಈ ತರಹ ನಾವು ಯೂಸ್ ಮಾಡ್ಬೋದು. 7 effective ways to improve SEO strategies, 5 effective ways to improve your business, like that ನಾವು ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲ ಇದನ್ನು ಇನ್ಫಾರ್ಮೇಶನ್ ವೇನಲ್ಲಿ ಬರ್ತದೆ. ನಾವು ಯಾರಿಗಾದ್ರೂ ನಮ್ಗೆ ಯೂಸರ್ಸ್ ಇರ್ತಾರೆ, ಅವರಿಗೆ ಇನ್ಫಾರ್ಮೇಶನ್ ಕೊಡೋದ್ರಲ್ಲಿ ಯೂಸ್ ಆಗುತ್ತೆ. ಹೌದು ಸರ್, ಹೌದು ಸರ್, ಮಾಡ್ತಾ ಇದ್ದೆ. ಎಸ್ಟರ್ಡೇ ಮಾಡೀನಿ, ನೋಡ್ಕೊರೋದು. ಅಂಡ್ ಆಮೇಲೆ ನೆಕ್ಸ್ಟ್ ಒಂದು ಇಲ್ಲಿಂದ user intent, solving the problems. ಯಾರಾದರೂ ಅವ್ರ ಕಸ್ಟಮರ್ ಇದ್ರೆ, ನಮಗೆ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಆ ಬಿಸ್ನೆಸ್ನಲ್ಲಿ ಕಸ್ಟಮರ್ಸ್ ಇರ್ತಾರಲ್ಲ, ಅವ್ರಿಗೆ ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ ಅಂದ್ರೆ ರಿಯಲ್ ಟೈಮ್ ನಾವು ಕಸ್ಟಮರ್ಸ್ ಜೊತೆಗೆ ಇಂಟರಾಕ್ಟ್ ಆಗಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ ಅವ್ರು ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಇಲ್ಲ ಅಂದ್ರೆ ನಾವು ಆರ್ಟಿಕಲ್ಸ್ ಆ ತರಹ ನಾವು ಅದಕ್ಕೆ ನೋಡಿ ಅಲ್ಲಿನೂ ನಾವು ಫೈಂಡ್ ಔಟ್ ಮಾಡ್ಬೋದು. ಆದ್ರೆ ನಮ್ಮ ಕಸ್ಟಮರ್ಸ್ಗೆ ಯಾರಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ ಅಂದ್ರೆ ಅದು ಚೆನ್ನಾಗಿರುತ್ತೆ. ಅವ್ರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಸೊಲ್ಯೂಷನ್ ಕೊಡ್ಲಿಕ್ಕೆ ನಾವು ಕಂಟೆಂಟ್ ಬರೆಯೋದು, ವಿಡಿಯೋಸ್ ಮಾಡೋದು, ಈ ತರಹ ಮಾಡ್ಬೋದು. ಇವಾಗ ಏನಂದ್ರೆ ನಾವು ಆನ್ಲೈನ್ ಫ್ರಾಡ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಟೆಲಿಫೋನ್ ಇವ್ರು ಇರ್ತಾರಲ್ಲ ನಮ್ಮ ಪ್ರೊವೈಡರ್ಸ್, ಅವರು ಹೇಳ್ತಾರಲ್ಲ ನೀವು ಈ ತರಹ ಕಾಲ್ಸ್ ಬರ್ತಾವೆ, ನೀವು ಯಾರು ಅಟೆಂಡ್ ಮಾಡಬೇಡ್ರಿ ಅಂತ. ಅದೇನಂದ್ರೆ ಅವ್ರ ಕಸ್ಟಮರ್ಸ್ ಫೇಸ್ ಮಾಡ್ತಾ ಇದ್ದಾರೆ ಪ್ರಾಬ್ಲಮ್, ಅದಕ್ಕಾಗಿ ಅವ್ರು ಸೊಲ್ಯೂಷನ್ ಕೊಡ್ತಾ ಇದ್ದಾರೆ. ಈ ತರಹ ಕಾಲ್ಸ್ ನೀವು ಅಟೆಂಡ್ ಮಾಡಬೇಡ್ರಿ, ಫ್ರಾಡ್ ಮಾಡ್ತಾ ಇದ್ದಾರೆ, ಇವಾಗ ಡಿಜಿಟಲ್ ಅರೆಸ್ಟ್ ಅಂತ ಈ ತರಹ ಎಲ್ಲ ಮಾಡ್ತಾರೆ, ನೀವು ನಂಬಬೇಡ್ರಿ ಅಂತ ಅವರು ಏನಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಯಾಕಂದ್ರೆ ಅವರ ಯೂಸರ್ಸ್ ಅವರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಅದು ಅವ್ರ ಕಂಪನಿಯವ್ರಿಗೆ ಏರ್ಟೆಲ್ ಪ್ರೊವೈಡರ್ಸ್ ಇರ್ತಾರಲ್ಲ, ಅವರಿಗೆ ಬ್ರ್ಯಾಂಡ್ ನೆಟ್ ಪ್ರೊವೈಡರ್ಸ್ ಅವರು ಅವೇರ್ನೆಸ್ ಮಾಡ್ತಾ ಇರ್ತಾರೆ. ಆ ತರಹ ನಮ್ಮ ಬಿಸ್ನೆಸ್ನಲ್ಲಿ ಯಾರಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ, ಆ ತರಹ ನಮ್ಮ ಕ್ಲೈಂಟ್ ಜೊತೆಗೆ ನಾವು ಇಂಟರಾಕ್ಟ್ ಆಗಿ ಅವ್ರ ಪ್ರಾಬ್ಲಮ್ಸ್ ತಿಳಿದುಕೊಂಡು ನಾವು ಅದಕ್ಕೆ ಸೊಲ್ಯೂಷನ್ ಕೊಡಬೇಕು. ಅದನ್ನು ಬೆಸ್ಟ್ ಯೂಸ್ ಬರ್ತದೆ ನಮ್ಮ ಬಿಸ್ನೆಸ್ಗೆ ಯಾವಾಗಲಾದರೂ. ಆ ತರಹ ಪ್ರಾಬ್ಲಮ್ ಸಾಲ್ವಿಂಗ್, ಯಾರಾದರೂ ಒಬ್ಬರಿಗೆ ಪ್ರಾಬ್ಲಮ್ ಬಂತಂದ್ರೆ ಆ ಪ್ರಾಬ್ಲಮ್ ಹೇಗೆ ಬಂತು, ಅದಕ್ಕೆ ಸೊಲ್ಯೂಷನ್ ಏನು ಕೊಟ್ಟಿದ್ದು, ಅದೆಲ್ಲ ನಾವು ಆರ್ಟಿಕಲ್ಲು, ಯೂಟ್ಯೂಬ್ ವೀಡಿಯೋಸ್, ಇಮೇಜಸ್ ಮಾಡಿಕೊಂಡು ನಾವು ಅವ್ರಿಗೆ ಅವೇರ್ನೆಸ್ ಕೊಟ್ಟಿದ್ರೆ ಇನ್ನೊಬ್ರಿಗೆ ಅದು ನೋಡಿ ಅವರು ಪ್ರಾಬ್ಲಮ್ ಏನಿಲ್ಲಾರ್ದ್ರ ಅವರು ಕ್ಲಿಯರ್ ಮಾಡ್ಕೊತಾರೆ ಅವ್ರ ಇಶ್ಯೂಸ್. ಈ ತರಹನೂ ನಮಗೆ ಬೆಸ್ಟ್ ಬ್ರ್ಯಾಂಡ್ ಅವೇರ್ನೆಸ್ ಇನ್ಕ್ರೀಸ್ ಆಗುತ್ತೆ. ಅವ್ರು ಏನಂತಾರೆ, ಇವ್ರು ಚೆನ್ನಾಗಿ ಅವೇರ್ನೆಸ್ ಕೊಡ್ತಾ ಇದ್ದಾರೆ, ಈ ತರಹ ಎಲ್ಲ ಯೋಚನೆ ಮಾಡ್ತಾರೆ ನಮ್ಮ ಕ್ಲೈಂಟ್ಸ್. ಇದೇನಂದ್ರೆ ಜಸ್ಟ್ ನಮ್ಮ ಸೋಷಿಯಲ್ ಮೀಡಿಯಾ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ, ಅದು how to optimise your website in local SEO ಅಂದರೆ ಬಿಸ್ನೆಸ್ ಓನರ್ಸ್ಗೆ, ಸಮ್ ಪೀಪಲ್ಸ್ಗೆ ಗೊತ್ತಾಗೋದಿಲ್ಲ ಅವ್ರು ಹೇಗೆ ಆಪ್ಟಿಮೈಸ್ ಮಾಡಬೇಕು. ಯಾರಾದರೆ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಮಾಡ್ತಾರೆ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲ ಕೋರ್ಸ್ ಮಾಡಿಲ್ಲ ಅವ್ರಿಗೇನು ಸ್ವಲ್ಪ ಜಸ್ಟ್ ಓನ್ಲಿ ಲೋಕಲ್ ಆಪ್ಟಿಮೈಸ್ ಮಾಡ್ಬೇಕು ಅವ್ರ ಬಿಸ್ನೆಸ್ ಅಂತಾರೆ. ಅವ್ರ ಕೋರ್ಸ್ ಎಲ್ಲ ತಗೊಳಕ್ಕೆ ಅಷ್ಟು ಟೈಮೇ ಇರೋದಿಲ್ಲ, ಅವೇನಿರಲ್ಲ. ಆ ತರಹ ಜಸ್ಟ್ ಸ್ಮಾಲ್ ವರ್ಕ್ ಮಾಡೋರಿಗೆ ನಾವು ಆ ತರಹ ಅವ್ರಿಗೆ ನಾವು ಗೈಡ್ ಕೊಟ್ಟಿದ್ರೆ ಅವ್ರು ಅದನ್ನ ನೋಡ್ಕೊಂಡು ಮಾಡ್ತಾರೆ. ಅದಕ್ಕನ್ನು ನಾವು ಯೂಸ್ ಆಗ್ತೀವಿ. ಓಕೆ, ನಮಗೆ ವಿಸಿಟರ್ಸ್ ಜಾಸ್ತಿ ಮಂದಿ ಬರ್ತಾರೆ. ನಮ್ಗೇನು ಫಸ್ಟ್ ಪ್ರಯಾರಿಟಿ ನಮ್ಮ ವೆಬ್ಸೈಟ್ಗೆ ವಿಸಿಟರ್ಸ್ ಬರಬೇಕು. ವಿಸಿಟರ್ಸ್ ಬಂದರೆ ಗೂಗಲ್ ಅಲ್ಗರ್ದಮ್ಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಓಕೆ ಇದು good website, they are providing good information, ಇನ್ನೊಬ್ರಿಗೆ ತೋರಿಸ್ಬೇಕಂತ ಗೂಗಲ್ ಅಲ್ಗಾರಿದಮ್ ಸಜೆಸ್ಟ್ ಮಾಡ್ತದೆ. ಯಾರಾದರೂ ಸರ್ಚ್ ಮಾಡಿದ್ರೆ ಅವ್ರಿಗೆ ನಮ್ಮ ವೆಬ್ಸೈಟ್ ಸಜೆಸ್ಟ್ ಮಾಡ್ತದೆ. ಯಾರು ನೋಡಲಿಲ್ಲ ಅಂದ್ರೆ ಇದು ಯೂಸ್ಲೆಸ್ ಅಂತ ಬಾಗ್ಲಾಗ ಆಗ್ಬಿಡ್ತದೆ ಅದು. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಎಲ್ಲ ಪ್ರಾಬ್ಲಮ್ಸ್ಗೆ ಐಡೆಂಟಿಫೈ ಮಾಡಿ ನಾವು ಕಂಟೆಂಟ್ ಅಪ್ಡೇಟ್ ಮಾಡ್ತಾ ಇರಬೇಕು.
ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಂದ್ರೆ, ನಾವು content weekly one or two twice ನಾವು ಅಪ್ಡೇಟ್ ಮಾಡಿದ್ರೆ ಬ್ಲಾಗ್ನಲ್ಲಿ ಏನಾಗುತ್ತೆ ಅಂದ್ರೆ, ನ್ಯೂ ಕಂಟೆಂಟ್ ಬಂದದಂತ ಕ್ರಾಲರ್ಸ್ ಬಂದು ನಮ್ಮ ವೆಬ್ಸೈಟ್ ಕ್ರಾಲ್ ಮಾಡ್ತಾರೆ. ಓಕೆ, ನ್ಯೂ ಕಂಟೆಂಟ್ ಏನಾದ್ರು ಇದ್ರೆ ಅದು ತೋರಿಸ್ಲಿಕ್ಕೆ ಟ್ರೈ ಮಾಡ್ತದೆ. ನ್ಯೂ ಕಂಟೆಂಟ್ ಏನಿಲ್ಲ ಅಂದ್ರೆ ಸುಮ್ಮನೆ ಆಗ್ಬಿಡ್ತದೆ, ನಮ್ಮ ವೆಬ್ಸೈಟ್ ತೋರಿಸೋದು ಕಮ್ಮಿ ಆಗಿಬಿಡ್ತದೆ. ಅದಕ್ಕಾಗಿ ನಾವು ಕಂಟೆಂಟ್ ಎವ್ರಿ ಟೈಮ್ ಅಪ್ಡೇಟ್ ಮಾಡ್ತಾ ಇರಬೇಕು. ಇವೆರಡು ನಮಗೆ ಇಂಪಾರ್ಟೆಂಟ್. ಒಂದು ಕಂಟೆಂಟ್ ಅಪ್ಡೇಟ್ ಮಾಡೋದು, ಒಂದು ಕಂಟೆಂಟ್ ಏನಾದರೂ ಪ್ರಾಬ್ಲಮ್ ಇದ್ರೆ ಸೊಲ್ಯೂಷನ್ಸ್ ಕೊಡೋದು. ಈ ತರಹ ಇವೆರಡು ಯೂಸರ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಭಾಳ ಯೂಸ್ ಆಗುತ್ತೆ ನಮಗೆ. ಈಗ ಯೂಸ್ ಏನಾಗ್ತದೆ, ಯೂಸರ್ ಬ್ರ್ಯಾಕೆಟ್ಸ್ ಪ್ಯಾರಂಥಸಿಸ್ ಯೂಸ್ ಮಾಡಿ ನಾವು ಇಯರ್ನ ಮೆನ್ಷನ್ ಮಾಡಿ, ಇಯರ್ನಲ್ಲಿ ಏನು ಅಪ್ಡೇಟ್ಸ್ ಬಂದಿದ್ದಾವೆ, ಈ ಇಯರ್ನಲ್ಲಿ ಏನು ಯೂಸ್ ಆಗ್ತವೆ, ಈ ತರಹ ನಾವು ನೋಡ್ಬೋದು. ಏನಾದರೂ ನೀವು ತಗೊಂಬಂದಿದ್ರಿ, ನಿಮ್ಗೆ ಯಾರು ಕಂಪನಿಗೆ ನ್ಯೂ ರೂಲ್ಸ್ ಅಪ್ಡೇಟ್ ಆಗಿದೆ ಅಂದ್ರೆ ನಾವು ಈ ತರಹ ರೂಲ್ಸ್ ತಗೊಂಬಂದ್ವಿ, this year guidelines ಅಂತ ಈ ತರಹ ನೀವು ಯೂಸ್ ಮಾಡೋ ಟೈಮ್ನಲ್ಲಿ ನೀವು ಪ್ಯಾರಂಥಸಿಸ್ ಆರ್ ಬ್ರ್ಯಾಕೆಟ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಏನಂದ್ರೆ ಟೈಮ್ ಇಯರ್ ಒನ್ ಅಪ್ಡೇಟ್ಸ್ ಬರ್ತವೆ, ನೆಕ್ಸ್ಟ್ ಇಯರ್ ಇನ್ನೊಂದು ಮಾಡಿಫಿಕೇಶನ್ ಮಾಡ್ತೀವಿ. ಅದು ಇಯರ್ ಏನು ಮಾಡಿದಾರೆ, ನೆಕ್ಸ್ಟ್ ಇಯರ್ ಏನು ಮಾಡಿದ್ರೆ ಅಂತ ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇಯರ್ಸ್ ಮೆನ್ಷನ್ ಮಾಡೋ ಟೈಮ್ನಲ್ಲಿ ಈ ತರಹ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ನಮಗೆ ಈಸಿಯಾಗಿ. ಯಾರಾದರೆ ನಮ್ಮ ಕ್ಲೈಂಟ್ಸ್ ಇರ್ತಾರೋ ಅವ್ರಿಗೆ ನೋಡಲಿಕ್ಕೆ, ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. Focus on unique selling point. Selling point means ನಾವು ಕಾಲ್ ಟು ಆ್ಯಕ್ಷನ್ ಅಂತ ಇರ್ತೀವಲ್ಲ ನೀವು, ಆ ತರಹ. Highlight what makes your content unique or why is better than others. ನಮ್ಗೇನಂದ್ರೆ ಎಲ್ಲರಿಗೆ ನಮ್ಮ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಪ್ರೀವಿಯಸ್ ಭಾಳ ಇರ್ತಾರೆ ಕ್ಲೈಂಟ್ಸ್, ಅವರು ಏನು ಮಾಡ್ತಾರೆ ಅದೆಲ್ಲ ಫಸ್ಟ್ ನಾವು ನೋಡಬೇಕು. ಅವರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅವ್ರೇನು ಯಾವ ಥರ ಕೊಡ್ತಿದ್ರೆ, ಇದಕ್ಕಿಂತ ಬೆಸ್ಟ್ ನಾವು ಹೇಗೆ ಕೊಡಬೇಕು ಅಂಬೋದು ನಾವು ಮಾಡಿದ್ರೇ ನಮ್ಗೆ ಇವಾಗ ನಮ್ಮ ಮಾರ್ಕೆಟ್ನಲ್ಲಿ ಒಂದು ಸ್ಟ್ಯಾಂಡು, ಒಂದು ಬ್ರ್ಯಾಂಡ್ ಅವೇರ್ನೆಸ್ ಬರುತ್ತೆ. ಯಾಕಂದರೆ ಆಲ್ರೆಡಿ ಬಿಸ್ನೆಸ್ ಎಕ್ಸಿಸ್ಟಿಂಗ್ ಬಿಸ್ನೆಸ್ ಇದೆ, ಓಲ್ಡ್ ಬಿಸ್ನೆಸ್ ಇದೆ, ಎಲ್ಲರೂ ಫಸ್ಟ್ ಓಲ್ಡ್ ಬಿಸ್ನೆಸ್ನ ಟ್ರಸ್ಟ್ ಮಾಡ್ತಾರೆ. ಯಾಕಂದರೆ ಅವರು ಭಾಳ ವರ್ಷಗಳಿಂದ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಇವ್ರ ಹತ್ರ ಚೆನ್ನಾಗಿರುತ್ತಾ ಅಂತ ಒಂದು ನಂಬಿಕೆ ಬರ್ತದೆ ಎಲ್ಲರಿಗೆ. ಅದು ನಾವು ಹೊಸಾಗಿ ಮಾರ್ಕೆಟ್ನಲ್ಲಿ ಬಂದೀವಿ ಅಂದರೆ ನಾವು ಏನು ಮಾಡ್ಬೇಕಂದ್ರೆ ನಮಗೆ ಅವ್ರಿಗೆ ಕಂಪೇರ್ ಮಾಡಿ ಅವ್ರು ಹೆಂಗೆ ಮಾಡ್ತಾರೆ ಅದಕ್ಕಿಂತ ನಾವು ಬೆಟರ್ ಏನು ಮಾಡಬೇಕು ಅಂಬೋದು ತೋರಿಸ್ಬೇಕು. ಅವ್ರ ಬೆಟರ್ ನಾವು ಈ ತರಹ ಕೊಡ್ತಿದ್ದೀವಿ. ಆ್ಯಂಡ್ ಫಾರ್ ಎಕ್ಸಾಂಪಲ್ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ಕೊಡ್ತಾ ಇದ್ದೀವಿ. ಅದಕ್ಕೆ ಏನಂತಾರೆ, ಡಿಜಿಟಲ್ ಮಾರ್ಕೆಟಿಂಗ್ SEO services ಒಂದು ಕಾಸ್ಟು, PPC services ಒಂದು ಕಾಸ್ಟು, ಆ್ಯಂಡ್ ಸೋಷಿಯಲ್ ಮೀಡಿಯಾಕ್ಕೆ ಒಂದು ಕಾಸ್ಟ್, ಈ ಥರ ಹೇಳ್ತಾರೆ. ನಾವೇನು ಹೇಳ್ತೀವಿ ಎಲ್ಲರಿಗೂ ಇದು ಕಾಸ್ಟು ಅಂಡ್ ಡಿಫ್ರೆಂಟ್ ವೇಸ್ ಇದ್ದಾವೆ ಟಾರ್ಗೆಟ್ ಮಾಡಲಿಕ್ಕೆ. ಬಟ್ ನಾವು ಒನ್ ವೇ ಹೇಳ್ತಾ ಇದ್ದೀನಿ. ನಾವೇನಾದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ಅದು PPC ತಗೊಂಡ್ರೆ, ಆದರೆ ಮೆಟಾ ಆ್ಯಡ್ಸ್ ತಗೊಂಡವ್ರಿಗೆ ನಾವು SEO free ಕೊಡ್ತೀವಿ. ಈ ತರಹ ನಾವು ಆಫರ್ಸ್ ಮಾಡ್ಬೇಕು. ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂದರೆ ಸ್ಟಾರ್ಟಿಂಗ್ನಲ್ಲಿ ನಮ್ಗೆ ಯಾರು ಬರೋದಿಲ್ಲ.
ಅದಕ್ಕಾಗಿ ಅವರು ಯೂಸರ್ನ ಅಟ್ರಾಕ್ಟ್ ಮಾಡಬೇಕು ಫಸ್ಟ್ ಟೈಮ್. ಒನ್ಸ್ ನಾವು ಮಾರ್ಕೆಟ್ನಲ್ಲಿ ಒಂದು ನಮಗೆ ಬಂತು, ನಮಗೆ ಬ್ರ್ಯಾಂಡ್ ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂದ್ರೆ ಆವಾಗ ನಾವು ಈ ಥರ ಫ್ರೀ ಕೊಡೋದು ಏನು ಬೇಕಾಗಿಲ್ಲ, ಡೈರೆಕ್ಟ್ ಬರ್ತಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಂದರೆ ನಮ್ಮ ನೆಕ್ಸ್ಟ್ ಇನ್ನೊಂದು ಹೇಳ್ಬೋದು ಅಂದರೆ, ನಾವು ರಿಸಲ್ಟು ಹೀಗೆ ತಗೊಂಬರ್ತೀವಿ, ಇಷ್ಟು ಒಂದು ₹1000 ನೀವು ಆ್ಯಡ್ ಸ್ಪೆಂಡ್ ಮಾಡಿದ್ರೆ ನಾವು 200 ಲೀಡ್ಸ್ ಕೊಡ್ತೀವಿ, 500 ಲೀಡ್ಸ್ ಕೊಡ್ತೀವಿ, ಅವ್ರಿಗೆ ಅಶ್ಯೂರೆನ್ಸ್ ಕೊಡಬೇಕು. ಈ ತರಹ ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ನಾವು ಕ್ರಿಯೇಟ್ ಮಾಡಬೇಕು. ಅವರಿಗೆ ಕ್ಲೈಂಟ್ಸ್ ಅರ್ಧ ತರಹ ನಾವು ಹೇಳಿದ್ರೆ ಅದು ಒಂದು ನಮಗೆ ಬೆಟರ್ ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡಲಿಕ್ಕೆ. ಇದು ಒಂದು ಹೈಲೈಟ್ ಮಾಡ್ಕೋಬೇಕು ನಾವು ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್. ನಿಮ್ಗೆ ಮ್ಯಾರೇಜ್ ಬ್ಯೂರೋ ಬಂದರೆ ಮ್ಯಾರೇಜ್ ಬ್ಯೂರೋ ಅವ್ರು ಹೇಗಿರ್ತಾರೆ, ಅವರು ಏನು ಲೂಪ್ ಹೋಲ್ಸ್ ಇದೆ, ಇದೆಲ್ಲ ನೀವು ಒಂದ್ಸತಿ ಸರ್ಚ್ ಮಾಡ್ಕೋಬೋದು. ಯಾರಾದರೂ ಹೇಗೆ ಕೊಡ್ತಾ ಇದ್ದಾರೆ, ಏರಿಯಾನಲ್ಲಿ ಹೇಗಿದೆ, ಅವರು ಯಾವ ತರಹ ಕಂಟೆಂಟ್ ಕೊಡ್ತಾರೆ, ಇದೆಲ್ಲ ನೀವು ಒಂದ್ಸತಿ ಅನಾಲಿಸಿಸ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರ ಕಂಪೇರ್ ಟು ಅವರ್ ನಾವು ಎಷ್ಟು ಚೆನ್ನಾಗಿ ಕೊಡ್ಬೋದು ಅಂತ ನಿಮ್ಗೆ ಐಡಿಯಾ ಬರ್ತದೆ ಅದರಲ್ಲಿ ಒಂದ್ಸತಿ. ಅವ್ರು ಹೇಗೆ ಮಾಡ್ತಾ ಇದ್ದಾರೆ ಅವ್ರು. ಹಾಂ, okay sir, okay sir. ಇನ್ನು could use special angles, new data and exclusive data, exclusive guides. ಈ ತರಹ ನಾವು ಯೂನಿಕ್ ಸೆಲ್ ಪಾಯಿಂಟ್ ಒಂದು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಇದನ್ನ ಬೇಸ್ ಮಾಡಿ ಮಾರ್ಕೆಟ್ ಮಾಡ್ಬೋದು. ಹೇಗಂದ್ರೆ ನೀವು ಒಂದು ಟೆಲಿಕಾಮ್ ಸರ್ವಿಸ್ ಇದೆ, ಲೈಕ್ ಹಚ್ ಪ್ರೀವಿಯಸ್ ಭಾಳ ಇಯರ್ಸ್ ಬ್ಯಾಕ್ ಅವ್ರು ಏನು ಮಾಡಿದ್ರೆ, ಪ್ರೀವಿಯಸ್ ಭಾಳ ಕಾಂಪಿಟೇಟರ್ಸ್ ಇದ್ದಾರೆ, ಆದರೆ ಅವ್ರು ಏನು ಮಾಡಿದ್ರೆ ಫ್ರೀಯಾಗಿ ಕೊಡೋದು, ಆ ತರಹ ಒಂದು ಆ್ಯಡ್ ಮಾಡಿ ಹಚ್ಚಿ ಅದಕ್ಕೊಂದು ಡಾಗು ಹಾಕಿ, ಆ ತರಹ ಹೋರ್ಡಿಂಗ್ಸ್ ಎಲ್ಲ ಹಾಕಿ ಎಲ್ಲರಿಗೆ ಮೈಂಡ್ನಲ್ಲಿ ಅವ್ರ ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಆ ತರಹ ನಾವು ಯಾವುದಾದ್ರೂ ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ಅಂದ್ರೆ ಯುನಿಕ್ ಸೆಲ್ಲಿಂಗ್ ಪಾಯಿಂಟ್. ಅದು ಒಂದು ಬೆಸ್ಟ್ ಎಕ್ಸಾಂಪಲ್ ತಗೋಬೋದು. ಇನ್ನು ಭಾಳ ಇದಾವೆ. ಆ ತರಹ ನಾವು ಒಂದು ಸೆಲ್ಲಿಂಗ್ ಪಾಯಿಂಟ್ ನಮ್ಮ ಬ್ರ್ಯಾಂಡಿಗೆ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಜಲ್ದಿ ನಾವು ಮಾರ್ಕೆಟ್ನಲ್ಲಿ ಹೋಗಿ ಮಾಡ್ಲಿಕ್ಕೆ ಬರುತ್ತೆ. ಇದರಲ್ಲಿ ಏನಂದ್ರೆ ಬೆನಿಫಿಟ್ಸ್ ಹೈಲೈಟ್ ಮಾಡ್ಬೇಕು. ನಮ್ಮ ಸರ್ವಿಸಸ್ ತಗೊಂಡ್ರೆ ಅವ್ರಿಗೆ ಏನೇನು ಬೆನಿಫಿಟ್ಸ್ ಬರ್ತವೆ ಇದನ್ನು ಹೈಲೈಟ್ ಮಾಡಬೇಕು. Indicate the benefits, values of users you will get from reading your article. ಅಂದರೆ ಯಾರಾದರೂ ಆರ್ಟಿಕಲ್ ಓದ್ಲಿಕ್ಕೆ ಬರ್ಬೇಕಾದ್ರೆ ನಮ್ಮ ಸರ್ವಿಸ್ ಆರ್ ಪ್ರಾಡಕ್ಟ್ಸ್ ನೀವು ತಗೊಂಡ್ರೆ ನಿಮ್ಗೆ ಏನು ಯೂಸ್ ಆಗುತ್ತೆ, ನಿಮ್ಗೆ ಏನು ಬೆನಿಫಿಟ್ಸ್ ಆಗುತ್ತೆ ಇದು ಯೂಸ್ ಮಾಡಿದ್ರೆ, ಈ ತರಹ ಮಾಡ್ಬೋದು. ಆದರೆ ಒಂದು ಫೇರ್ ಅಂಡ್ ಲವ್ಲಿ ಆ್ಯಡ್ ಕೊಡ್ತಾರೆ, ಅದು ತಗೊಂಡು 7 ಡೇಸ್ನಲ್ಲಿ ವೈಟ್ ಕಲರ್ ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ವೈಟ್ ಕಲರ್ ಏನೂ ಆಗೋದಿಲ್ಲ. ಆಗಿದ್ರೆ ಮತ್ತೆ ಅವರು ಸೇಲ್ ಮಾಡಲಿಕ್ಕೆ ಪ್ರಾಡಕ್ಟ್ಸ್ ಸೇಲ್ ಆಗೋದಿಲ್ಲಲ್ಲ, ಎಲ್ಲರೂ ವೈಟ್ ಕಲರ್ ಆಗಿದೆ. ಒಂದು 7 ಡೇಸ್ ತೋರಿಸ್ತಾರೆ, 7 ವೀಕ್ಸ್ ತೋರಿಸ್ತಾರೆ, ಆದಮೇಲೆ ನಾರ್ಮಲ್ ಆಗಿರ್ತದೆ, ಏನು ಹೋಗೋದಿಲ್ಲ. ಆದರೆ ಅದು ಒಂದು ಅವ್ರಿಗೇನಂದ್ರೆ ಅದು ಹ್ಯಾಬಿಟ್ ಆಗಿಬಿಡ್ತದೆ. ಅದಿಲ್ಲಂದ್ರೆ ಅದು ಅವರು ಏನಂದ್ರೆ ಫೀಲಿಂಗ್ ಬರುತ್ತೆ, ಅದಿದ್ರೆ ನಾವು ಚೆನ್ನಾಗಿರ್ತೀವಿ, ಅದು ಹಚ್ಕೊಂಡ್ರೆ ಫೇಸಿಗೆ ಹಾಕಿದ್ರೆ ಚೆನ್ನಾಗಿರ್ತೀವಿ ಅಂತ ಈ ತರಹ ಮೈಂಡ್ನಲ್ಲಿ ಅವ್ರು ಕ್ರಿಯೇಟ್ ಆಗಿಬಿಡ್ತದೆ. ಅದಕ್ಕಾಗಿ ಅವರು ಎವ್ರಿ ಟೈಮ್ ಪ್ರಾಡಕ್ಟ್ಸ್ ತಗೊತಾನೆ ಇರ್ತಾರೆ. ಬಟ್ ಅದು ತಗೊಂಡು ವೈಟ್ ಆಗಿಬಿಟ್ಟಿದ್ರೆ ನೆಕ್ಸ್ಟ್ ಟೈಮ್ ತಗೊಳಕ್ಕೆ ಯಾರು ಇರೋದಿಲ್ಲಲ್ಲ. ಆ ತರಹ ಅವರು ಒಂದು ಮೈಂಡ್ನಲ್ಲಿ ಯಾರಾದರೂ ಯೂಸ್ ಮಾಡ್ತಾರೆ, ಯೂಸರ್ಸ್ ಅವ್ರ ಮೈಂಡ್ನಲ್ಲಿ ಹಾಕಿಬಿಡ್ತಾರೆ ಬೆನಿಫಿಟ್ಸ್ ಈ ತರಹ ಬರ್ತಾವಂತ. ಬಟ್ ಮತ್ತೆ ಆ ತರಹ ಮಾಡೋದನ್ನು ಅಷ್ಟು ಕರೆಕ್ಟ್ ಏನಲ್ಲ. ಬಟ್ ಏನಂದ್ರೆ ಬೆನಿಫಿಟ್ಸ್ ಯೂಸರ್ಗೆ ಯೂಸ್ ಆಗೋ ತರಹ ಇದ್ರೆ ಚೆನ್ನಾಗಿರುತ್ತೆ. ಇದೇಂದ್ರೆ 10 proven technique, proven SEO strategies that guarantee result. ಅಂದರೆ ನಾವು ಆಲ್ರೆಡಿ ವರ್ಕ್ ಮಾಡಿದ್ದೇವೆ, ಅದಕ್ಕೆ ನಮ್ಗೆ ರಿಸಲ್ಟ್ ಬಂದದ್ದು, ನೀವು ನೋಡ್ರಿ ಅಂತ ಈ ತರಹ ಒಂದು ಮಾಡ್ಬೋದು. ಅದನ್ನೇ ಆ್ಯಡ್ಸ್ನಲ್ಲಿ ನಮಗೆ ತೋರಿಸ್ತಾರೆ, ಎಲ್ಲ ಆ್ಯಡ್ಸ್ನ TV ಆ್ಯಡ್ಸ್ನಲ್ಲಿ ಎಲ್ಲ ನೀವು ಅಬ್ಸರ್ವ್ ಮಾಡ್ರಿ, ಆ ತರಹನೇ ತೋರಿಸ್ತಾರೆ. ಈ ಡ್ರಿಂಕ್ ಕುಡಿದ್ರೆ ಇಷ್ಟು ಎನರ್ಜಿ ಬರುತ್ತಾ ಅಂತಾರೆ. ಇದು ಇಲ್ಲಾಂದರೆ ನಾವು ಸೋಪ್ ಯೂಸ್ ಮಾಡಿದ್ರೆ ಹೀಗೆ ಬರ್ತವೆ, ಅದು ಎಲ್ಲ ಚಾಕ್ಲೇಟ್ಗೆ ಈ ತರಹನೇ ಅವರೆಲ್ಲ ಈ ತರಹನೇ ಮಾಡ್ತಾರೆ ಮೋಸ್ಟ್ಲಿ. ನೆಕ್ಸ್ಟ್ ಒಂದು ಆಸ್ಕ್ ಎ ಕ್ವಶನ್ಸ್. ನೆಕ್ಸ್ಟ್ ಈ ತರಹ ಏನಂದ್ರೆ ನಮಗೆ ಕ್ವಶನ್ಸ್ ಮಾಡೋದು, ಕ್ವಶನ್ ತರಹ ನಾವು ಕಂಟೆಂಟ್ ಬರೋದು. Why is SEO important for small business ಅಂದರೆ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತ ಬಿಸ್ನೆಸ್ ಒಳಗೆ ಬರುತ್ತಾರೆ, ಬಂದಮೇಲೆ ಯಾರೋ ಹೇಳ್ತಾರೆ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಕೋರಿ ಈ ಥರ ಬರ್ತದೆ. ಅವ್ರಿಗೆ ಏನಾಗುತ್ತೆ, ಡೌಟ್ ಬರ್ತದೆ, ಇದು ಎದಕ್ಕೆ ನನಗೆ ಏನು ಇಂಪಾರ್ಟೆಂಟ್ ಇದೆ, ಇದ್ರ ಬಗ್ಗೆ ಜಾಸ್ತಿ ನಾವು ತಿಳ್ಕೊಬೇಕಂದ್ರೆ ಅವಾಗ ಬಂದು ಅದು ಏನಿದೆ ಅಂತ ಆನ್ಲೈನಲ್ಲಿ ಸರ್ಚ್ ಮಾಡ್ತಾರೆ. ಆ ಟೈಮ್ನಲ್ಲಿ ನಾವು ಅದಕ್ಕೆ ಕಂಟೆಂಟ್ ಬರೆದು ಈ ತರಹ ಕ್ವಶನ್ಸ್ ಯಾರು ಹಾಕ್ತಾರೋ ಅವರಿಗೆ ಅವ್ರನ್ನ ಟಾರ್ಗೆಟ್ ಮಾಡಿ ನಾವು ಕಂಟೆಂಟ್ ಕೊಟ್ಟಿದ್ರೆ, ಪರ್ಫೆಕ್ಟ್ ಆನ್ಸರ್ ನಾವು ಕೊಟ್ಟಿದ್ರೆ ಅವ್ರು ಬಂದು ನಮ್ಮ ವೆಬ್ಸೈಟ್ನಲ್ಲಿ ಎಂಗೇಜ್ ಆಗುತ್ತೆ, ಕ್ಲೈಂಟ್ಸ್ ಎಂಗೇಜ್ಮೆಂಟ್ ಆಗುತ್ತೆ. ಆದರೆ ನಾವು ಯಾವ ಸರ್ವಿಸನ್ನು ಕೊಡಲಿ, ಯಾವ ಪ್ರಾಡಕ್ಟ್ಸನ್ನು ಸೇಲ್ ಮಾಡಲಿ, ಎಲ್ಲ ಇದೆಲ್ಲ ಕವರ್ ಮಾಡಬೇಕು. ವೈ, how, where, when, ಈ like these type of titles ಎಲ್ಲ ಯೂಸ್ ಮಾಡಿದ್ವಿ ಅಂದರೆ 360 ಆ್ಯಂಗಲ್ಸ್ ಎಲ್ಲ ಕವರ್ ಮಾಡಬೇಕು, ಯಾವುದು ಬಿಡಬಾರ್ದು. ಅಂದರೆ ಎಲ್ಲರಿಗೆ ಒಂದೇ ತರಹ ಗೊತ್ತಾಗೋದಿಲ್ಲ, ಒಬ್ರಿಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ, ಒಬ್ರಿಗೆ ಗೊತ್ತಾಗೋದಿಲ್ಲ, ಒಬ್ರಿಗೆ ಮೋರ್ ಇನ್ಫಾರ್ಮೇಷನ್ ಬೇಕಾಗುತ್ತೆ, ಯಾರಿಗೆ ಏನು ಬೇಕಾಗುತ್ತೆ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಹೇಗೆ ಯೋಚನೆ ಮಾಡ್ತಾರೆ, ಯಾವ ತರಹ ಇನ್ಫಾರ್ಮೇಷನ್ ನಾವು ಕೊಡಬೇಕು, ಯಾವ ತರಹ ನಾವು ಕ್ಲೈಂಟ್ಸ್ ನಾವು ಅಟ್ರಾಕ್ಟ್ ಮಾಡಬೇಕು, ಇದನ್ನೇ ನಾವು ನಮ್ಮ ಮೈಂಡ್ನಲ್ಲಿ ಹಾಕೊಂಡು ನಾವು ಎಲ್ಲ ಸರ್ಚ್ ಮಾಡಿ ಈ ತರಹ ಕ್ಲೈಂಟ್ಸ್ ಕಂಟೆಂಟ್ ಬರಿಬೋದು.
ಇದಕ್ಕೆ ವೈ ಇದಕ್ಕೆ ಏನಂದ್ರೆ ನೀವು ಇದು ಕ್ವಶನ್ ಕೊಟ್ಟಿದ್ರೆ ಕ್ವಶನ್ಗೆ ಆನ್ಸರ್ ಬರ್ತದ, ಇದರಲ್ಲಿ ಆನ್ಸರ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಇದ್ರ ಏನಂದ್ರೆ importance of SEO small business ಅಂದ್ರೆ ಇದು ಅಷ್ಟು ಇಂಪ್ಯಾಕ್ಟ್ ಕೊಡೋದಿಲ್ಲ. ಈ ತರಹ ಕ್ವಶನ್ಸ್ ಅಂದ್ರೆ ಓಕೆ, ಇದು ಎಕ್ಸಾಕ್ಟ್ ಅವ್ರ ಮೈಂಡ್ನಲ್ಲಿ ಏನ್ ರನ್ ಆಗುತ್ತಾ ಅದಕ್ಕೆ ಆ ಕ್ವಶನ್ ಎಕ್ಸಾಕ್ಟ್ ಬೋತ್. ನೀವು ಒಂದ್ಸತಿ ಎರಡು ಆರ್ಟಿಕಲ್ಸ್ ಹಾಕಿದ್ರೆ ಇದಕ್ಕೆ ಕ್ಲಿಕ್ಸ್ ಬರ್ತವೆ ಜಾಸ್ತಿ ಕಂಪೇರ್ ಟು ಇದು ನಾರ್ಮಲ್ ಟೈಟಲ್ಗೆ. ಯಾಕಂದ್ರೆ ಇದು ಕ್ವಶನ್ ಇದೆ, ಅವ್ರ ಮನಸ್ಸಿನ ಅವ್ರ ಬ್ರೈನ್ ನಲ್ಲಿ ಕ್ವಶನ್ ಇರುತ್ತೆ, ಕ್ವಶನ್ ಓಕೆ ಕ್ವಶನ್ ಇದೆ, ಕ್ವಶನ್ಗೆ ಆನ್ಸರ್ ಇದೆ ಇಂದ ಇದ್ರಲ್ಲಿ ಸಿಗ್ತಾ ಅಂತ ಬರ್ತಾರೆ. ಆ ತರಹ ನಾವು ಅವ್ರಿಗೆ ಮಾಡ್ಬೇಕು, ಲೈಕ್ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅವ್ರಿಗೆ ಕ್ಲೈಂಟ್ಸ್ಗೆ ಈ ತರಹ ಬೇಕಂದ್ರೆ ಅಲ್ಲಿ. ಅಲ್ಲಾಗ use title case. Title case ಅಂದ್ರೆ ನಾವು ಯಾವ ತರಹ ಮಾಡ್ಬೇಕಂದ್ರೆ ನಾವು each and every word first letter capital ಇರಬೇಕು. ಇದು ಮಸ್ಟ್ ಅಂಡ್ should. ಇದು ನಾವು ಎಲ್ಲ ಸ್ಮಾಲ್ ಲೆಟರ್ ಬರೆದ್ರೂ ಅದು ತಗೊಳೋದಿಲ್ಲ, ಎಲ್ಲ ಕ್ಯಾಪಿಟಲ್ ಲೆಟರ್ಸ್ ಬರೆದ್ರೂ ತಗೊಳೋದಿಲ್ಲ. Each and every letter before first capital letter and 60 characters, these two are must and follow that. ನೀವು ಯಾವ ತರಹ ಟೈಟಲ್ ಬರೆದ್ರೂ ಯಾವ ತರಹ ನೀವು ಕಂಟೆಂಟ್ ಬರೆದ್ರೂ ಟೈಟಲ್ಗೆ meta title, blog title both are ಈ ತರಹ ನಮಗಿರಬೇಕು. First letter capital, every word first letter capital, ಇದು ಟೈಟಲ್ ಕೇಸ್ ಅಂತ. Capitalised, make its title move to visual appealing. ಈ ತರಹ ನಾವು ಮಾಡಬೇಕು. ಇದರಲ್ಲಿ ಅಂದ್ರೆ avoid all caps, avoid all small, ಈ ತರಹ ನಾವು ಬರಿಬಾರ್ದು. ಇದು must follow the rule. First ನೀವು ಟೈಟಲ್ ಕ್ರಿಯೇಟ್ ಮಾಡ್ಬೇಕಂದ್ರೆ ನೀವು ಫಸ್ಟ್ ಯೋಚನೆ ಮಾಡ್ತೀರಿ, ನಾವು ಇನ್ಫಾರ್ಮೇಶನ್ ಮಾಡ್ಬೇಕಾ, ಲೈಕ್ ಇಲ್ಲಾಂದ್ರೆ ನಾವು ಟಿಪ್ಸ್ ಕೊಡ್ಬೇಕಾ, ಇಲ್ಲ ಅಂದ್ರೆ ನಮ್ಮ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ಬೇಕಾ, ಈ ತರ ಮೈಂಡ್ನಲ್ಲಿ ನಾವು ಪ್ರಿಪೇರ್ ಆಗಿ ಆಮೇಲೆ ಅದಕ್ಕೆ ಟೈಟಲ್ ಕ್ರಿಯೇಟ್ ಮಾಡ್ತೇವೆ. ಟೈಟಲ್ ಕ್ರಿಯೇಟ್ ಮಾಡಿದೆ ಆ ಟೈಟಲ್ ಅಂದ್ರೆ 60 ಕ್ಯಾರೆಕ್ಟರ್ಸ್ ಐತೆ ಇಲ್ಲ. ಆಮೇಲೆ ನಾವು ಎವ್ರಿ ಟೈಟಲ್ನಲ್ಲಿ ಫಸ್ಟ್ ಲೆಟರ್ ಕ್ಯಾಪ್ಸ್ ಐತೆ ಇಲ್ಲ, ಇದನ್ನು ನಾವು ಮಸ್ಟ್ ಅಂಡ್ should ನೋಡಬೇಕು. Next use emotional triggering. ನಾವು ಎಮೋಷ್ನಲ್ ಆಗಿ ಅಂದ್ರೆ ಎಮೋಷ್ನಲ್ ಬೇರೆ ಇದು ಒಂದು ಸಮ್ ಪೀಪಲ್ಸ್ ಏನಾಗ್ತದೆ ಎಮೋಷ್ನಲ್ ವರ್ಡ್ಸ್ಗೆ ಅಟ್ಯಾಚ್ ಆಗ್ತಾರೆ ಅವರು. ಓಕೆ, ಏನಂದ್ರೆ ಇದು unbelievable, essential, incredible, amazing, like these type of words use ಮಾಡಿದ್ರೆ ಓಕೆ ಇದರಲ್ಲಿ ಅದು ಸಮ್ ಮ್ಯಾಜಿಕ್ ಇದೆ ಅಂತ ಎಮೋಷ್ನಲಿ ಕನೆಕ್ಟ್ ಆಗಿಬಿಡ್ತಾರೆ. ಆ ತರಹ ಎಮೋಷ್ನಲ್ ಪೀಪಲ್ಗೆ ಟಾರ್ಗೆಟ್ ಮಾಡೋದು.
ಎಲ್ಲರೂ ಅಂದ್ರೆ ಎಲ್ಲರೂ ಒಂದೇ ತರಹ ಯೋಚನೆ ಮಾಡೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ತರಹ ಅಟ್ಯಾಚ್ಮೆಂಟ್ಸ್ ಇರ್ತದೆ. ಸಮ್ ಪರ್ಸನ್ಸ್ ಏನಂದ್ರು, "This is amazing result website ಕೊಡ್ತದೆ. ಈ ವೆಬ್ಸೈಟ್ನಲ್ಲಿ ಆದ್ರೆ ಸರ್, ನಮ್ಗೆ ಈ ವೆಬ್ಸೈಟ್ನಲ್ಲಿ ಈ ಸರ್ವಿಸಸ್ ತಗೊಂಡ್ರೆ ನಮಗೆ ಅನ್ಬಿಲೀವಬಲ್ ರಿಸಲ್ಟ್ ಬರ್ತವೆ." ಈ ತರಹ ಎಕ್ಸ್ಪ್ಲೇನ್ ಮಾಡಿದ್ರೆ ಈಸಿಯಾಗಿ ಅವರು ಕನ್ವರ್ಟ್ ಆಗಿಬಿಡ್ತಾರೆ. ಎಮೋಷನಲ್ ಪೀಪಲ್ಸ್ ಲೈಕ್ ನಾವು ಎಮೋಷನಲಿ ಟಾರ್ಗೆಟ್ ಮಾಡೋದು ಏನಾದರೂ ಟೆಕ್ನಿಕ್ ಇದರಲ್ಲಿ. ಇದರಲ್ಲಿ ಏನಾಯ್ತು ಅಂದರೆ ನಾವು 10 incredible tips to skyrocket your business traffic. ಇದರಲ್ಲಿ ಏನಂತ ಹೇಳಿದ್ರೆ, 10 ಇನ್ಕ್ರೆಡಿಬಲ್ ಟಿಪ್ಸ್ ನಾವು ಕೊಡ್ತಾ ಇದ್ವಿ, ನಿಮ್ಮ ವೆಬ್ಸೈಟ್ ಟ್ರಾಫಿಕ್ ಸ್ಕೈ ರಾಕೆಟ್ ಆ ತರಹ ನಿಮ್ಮ ವೆಬ್ಸೈಟ್ ಟ್ರಾಫಿಕ್ ಇನ್ಕ್ರೀಸ್ ಆಗ್ಲಿಕ್ಕೆ ಅಂತ ನಾವು ಈ ತರಹ ನಾವು ಒಂದು ಟೈಟಲ್ ಕ್ರಿಯೇಟ್ ಮಾಡ್ತೀವಿ. ಅಂದರೆ tips to increase website traffic ಅಂದ್ರೆ ಇದು ನಾರ್ಮಲ್ ಆಗಿದೆ. ಇದು ಏನಂದ್ರೆ 10 ಇನ್ಕ್ರೆಡಿಬಲ್ ನಾವು ಮೆನ್ಷನ್ ಮಾಡ್ತಾ ಇದೀವಿ. 10 ಸ್ಟೆಪ್ಸ್ ಇದಾವೆ ಇದರಲ್ಲಿ ಇನ್ಕ್ರೆಡಿಬಲ್ ಟಿಪ್ಸ್ ಅಂಡ್ ಇದು ಟ್ರಾಫಿಕ್ ಸ್ಕೈ ರಾಕೆಟ್ ತರಹ ಹೋಗ್ತದ ಅಂತ ನಾವು ಸ್ವಲ್ಪ ಅವ್ರಿಗೆ ಮೆಸ್ಮರೈಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ. ಈ ತರಹ ಟೈಟಲ್ಸ್ ಕ್ರಿಯೇಟ್ ಮಾಡ್ಬೋದು. In next, how to use, how to titles, like same how to use, how to write article type. ನಾವು ಇದೇನಂದ್ರೆ emotional this one title case, yeah, sorry, title case. How to write this, how to write ಅಂದ್ರೆ ಎಡ್ಯುಕೇಶನಲ್ ಫೋಕಸ್ ಮಾಡೋದು. ಅವ್ರಿಗೆ ಏನಂದ್ರೆ ನಮ್ಮ ಸರ್ವಿಸಸ್ ಬಗ್ಗೆ, ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ನಾವು ಇನ್ಫಾರ್ಮೇಶನ್ ಕೊಡೋದಕ್ಕೆ ಇದು how to write, how to create, how to use, ಈ ಥರ ಸ್ಟೆಪ್ ಬೈ ಸ್ಟೆಪ್ ಕಂಟೆಂಟ್ ನಾವು ಕೊಡ್ತೀವಿ. ಈ ತರಹನೂ ಒಂದು ಕಾರ್ನರ್ ಮಾಡ್ಬೋದು ನಮ್ಮ ಕ್ಲೈಂಟ್ಸ್ಗೆ. This title attracts to user who are looking for a instructionals or step-by-step content, those who are popular in the trends and rank well. ನಮಗೆ ಅವ್ರಿಗೆ ಏನಂದ್ರೆ how to create effective SEO strategies for 2024. ಏನಂದ್ರೆ ನಾವು ಫ್ರೆಶರ್ ಆಗಿದ್ದೀವಿ, ನಮ್ಗೆ ಏನು ಗೊತ್ತಿಲ್ಲ. ನೀವು ಏನಂತಾರೆ, ಜಾಬ್ಗೆ ಹೋಗೋದ್ರೆ ಅವ್ರ ಕಂಪ್ನಿ ಅವ್ರು ಹೇಳ್ತಾರೆ, ನೀವು ಸ್ಟ್ರಾಟಜಿ ಪ್ರಿಪೇರ್ ಮಾಡ್ರಿ ಅಂತ ಇರುತ್ತೆ. ಅವ್ರಿಗೇನು ಗೊತ್ತಾಗೋದು. ಅವಾಗ ಅವ್ರು ಏನು ಸರ್ಚ್ ಮಾಡ್ತಾರೆ, how to create effective strategy for 2024 ಅಂದ್ರೆ 2024ನಲ್ಲಿ ನಾವು ಈ ತರಹ ಯಾರಾದ್ರೂ ಆಲ್ರೆಡಿ ಎಕ್ಸಿಸ್ಟಿಂಗ್ ಪರ್ಸನ್ಸ್ ಅವರು ಹೇಳ್ತಾರೆ, ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು. ಅವ್ರ ಬ್ಲಾಗ್ನಲ್ಲಿ, ಅವರ ವೆಬ್ಸೈಟ್ನಲ್ಲಿ ಈ ತರಹ ಹೇಳ್ತಾರೆ. ಇದು ಅದನ್ನು ನೋಡಿ ಯಾರಾದ್ರೂ ಹೊಸಾಗಿ ಜಾಯ್ನ್ ಆಗ್ತಾರೆ ಜಾಬ್ನಲ್ಲಿ, ಅವರು ಅದನ್ನ ನೋಡಿ ಅವರು ಸ್ಟ್ರಾಟಜಿ ಪ್ರಿಪೇರ್ ಮಾಡ್ತಾರೆ. ಆ ತರಹ educational content like how to ಅಂತ ಯೂಸ್ ಮಾಡಿ ನಾವು ಅವ್ರಿಗೆ ಎಡ್ಯುಕೇಶನ್, ಅದೇ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. ಈ ತರಹನೂ ನಾವು ಯೂಸ್ ಮಾಡ್ಬೋದು.
ಲೈಕ್ ಇನ್ನೊಂದು ಏನಂದ್ರೆ ಕ್ರಿಯೇಟ್ ಸೆನ್ಸ್ ಅರ್ಜೆನ್ಸಿ ಅಂತ, ಲೈಕ್ ಆಫರ್ಸ್ ಕೊಡ್ತೀವಲ್ಲ, ಅದರ ಟೈಮ್ ಆಗ್ಬಿಡ್ತದೆ, 1 day left, 2 day lefts, ಈ ತರಹ ಕ್ಲಿಕ್ now, don't miss it, ಈ ತರಹ ನಾವು ಹೇಳಿದ್ರೆ ಸ್ವಲ್ಪ ಅರ್ಜೆನ್ಸಿ ಕ್ರಿಯೇಟ್ ಮಾಡಿದ್ರೆ ಇಮಿಡಿಯೇಟ್ ಕ್ಲಿಕ್ ಮಾಡ್ತಾರೆ. ಇದು ಏನಂದ್ರೆ ಇ ಕಾಮರ್ಸ್ ಸೈಟಿಗೆ ಭಾಳ ವರ್ಕ್ ಆಗುತ್ತೆ. ಯಾವ್ದ್ರೆ ಫೆಸ್ಟಿವಲ್ ಟೈಮ್ನಲ್ಲಿ ಆಫರ್ಸ್ ಬರ್ತಾವಲ್ಲ, ಅವಾಗ ಅವ್ರು ಏನಂದ್ರೆ ಫೆಸ್ಟಿವಲ್ ಆಫರ್ ಈ ತರಹ ಅವ್ರು ಕೊಟ್ಬಿಡ್ತಾರೆ. ಅವಾಗ ನೀವು ಟೈಮ್ ಕೊಡ್ತಾರೆ, 10 days, 5 days in between ನೀವು ತಗೊಂಡ್ರೆ ನಿಮ್ಗೆ ಆಫರ್ ಬರ್ತಿಲ್ಲ ಅಂದ್ರೆ ಬರೋದಿಲ್ಲ. ಈ ತರ ಹೇಳಿದ್ರೆ ಅವ್ರು ಏನಂದ್ರೆ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಯಾರಾದ್ರೂ ಯೂಸರ್ಸ್ ಇರ್ತಾರೆ, ಅವ್ರು ಅಟ್ರಾಕ್ಟ್ ಆಗಿ ಜಲ್ದಿ ಅದನ್ನ ಬೈ ಮಾಡ್ಲಿಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕಾಗಿ ನಾವು ಸ್ವಲ್ಪ ಅರ್ಜೆನ್ಸಿ ಕೊಡ್ಬೇಕಾಗ್ತದೆ ಈ ತರಹ. ಈ ತರ ನಾವು ಕ್ರಿಯೇಟ್ ಮಾಡಿದ್ರೆ ಸಮ್ ಎಫೆಕ್ಟಿವ್ ಬರುತ್ತೆ. ಆದ್ರೆ ನಮ್ಮ ಸರ್ವಿಸ್ನಲ್ಲಿನೂ ಮಾಡ್ಬೋದು. ಯಾವ್ದಾದ್ರು ಫೆಸ್ಟಿವಲ್ ಬಂದ್ರೆ ಫೆಸ್ಟಿವಲ್ ಆಫರ್ ಕೊಡ್ತಾ ಇದ್ದೇವೆ, ಫೆಸ್ಟಿವಲ್ ಒಳಗೆ ತಗೊಂಡ್ರೆ 5% ಡಿಸ್ಕೌಂಟ್ ಬರ್ತದೆ. ಈ ತರಹ ಸ್ವಲ್ಪ ಅರ್ಜೆನ್ಸಿ ಕ್ರಿಯೇಟ್ ಮಾಡ್ಲಿಕ್ಕೆ ಇರ್ತದೆ. ಇದೇನಂದ್ರೆ ಅವಾಯ್ಡ್ ಕ್ಲಿಕ್ ಬ್ಯಾಟಿಂಗ್ ಅಂದ್ರೆ ನಾವು ಇದರಲ್ಲಿ ಬ್ಲ್ಯಾಕ್ ಹ್ಯಾಟ್ SEO ನಲ್ಲಿ ಬರ್ತದೆ. ಅದೇ ಏನಂದ್ರೆ ಅವಾಯ್ಡ್ the click batting ಅಂದ್ರೆ ನಾವು ಕ್ಲಿಕ್ಸ್ ಬರೋ ತರಹ ಟೈಟಲ್ ಹಾಕಿ ಆ ಒಳಗಡೆ ಕಂಟೆಂಟ್ ಬೇರೆ ಇಟ್ಟಿದ್ರೆ ಅದನ್ನ ಚೆನ್ನಾಗಿರೋದಿಲ್ಲ, ಅದು ಮಾಡಬಾರ್ದು. ಇದೇನಂದ್ರೆ ನಮ್ಮ ಕ್ರೆಡಿಬಿಲಿಟಿಗೆ ಹರ್ಟ್ ಆಗುತ್ತೆ, ಇದನ್ನ ಯೂಸ್ ಮಾಡಬಾರ್ದು ಅಂತ ಈ ತರಹ ಅವಾಯ್ಡ್ ಮಾಡ್ತಾರೆ. ಜಸ್ಟ್ ಓನ್ಲಿ ಕ್ಲಿಕ್ಕಿಂಗ್, ಯಾರಾದ್ರೂ ಟೈಟಲ್ ನೋಡಿ ಕ್ಲಿಕ್ ಮಾಡೋದು, ಈ ಟೈಟಲ್ ಒಳಗಡೆ ಹೋದ್ಮೇಲೆ ಆರ್ಟಿಕಲ್ ಮೇಲೆ ಕಂಟೆಂಟ್ ಬೇರೆ ಇದ್ರೆ ಅದ್ರ ಕ್ವಿಟ್ ಆಗಿಬಿಡ್ತಾರೆ. ಅವಾಗ ಏನಂದ್ರೆ ಬೌನ್ಸ್ ರೇಟ್ ಇನ್ಕ್ರೀಸ್ ಆಗುತ್ತೆ, ನಮ್ಮ ವೆಬ್ಸೈಟ್ ಟಾಪ್ನಲ್ಲಿ ಬರೋದಿಲ್ಲ. ಅದಕ್ಕಾಗಿ ಬೌನ್ಸ್ ರೇಟ್ ಇನ್ಕ್ರೀಸ್ ಆಗ್ಲಾರ್ದ ನಾವು ನೋಡ್ಕೋಬೇಕು. ಅದಕ್ಕಾಗಿ ನಾವು ಕಂಟೆಂಟ್ ಏನಿರ್ತದೋ, ಟೈಟಲ್ ಏನಿರ್ತದೋ ಅದ್ರ ಒಳಗಡೆ ಕಂಟೆಂಟ್ ಸೇಮ್ ಬರಿಬೇಕು. ಇದ್ರ ಏನಂದ್ರೆ ಸಮ್ ಎಕ್ಸಾಂಪಲ್ ಅಂದ್ರೆ how to double your organic traffic within 6 months with SEO ಅಂದ್ರೆ ಇದು ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಇಮಿಡಿಯೇಟ್ ಆಗಿ ಆಗೋದಿಲ್ಲ ನಮಗೆ, 6 months, at least 6 months ತಗೊಂತದ್ದು ನಾವು SEO start ಮಾಡಿದ್ರೆ. ಆದ್ರೆ ಇದೇನಂದ್ರೆ how to instantly double your traffic within 24 hours ಅಂದ್ರೆ 24 ಅವರ್ಸ್ನಲ್ಲಿ ಏನೂ ಆಗೋದಿಲ್ಲ. ಆದ್ರೆ ಈ ತರಹ ನಾವು ಯಾರಾದ್ರೂ ಗೊತ್ತಿಲ್ಲಾರವ್ರು ಏನಾದ್ರು ಇವ್ರು ಯಾರೋ 24 ಅವರ್ಸ್ನಲ್ಲಿ ಇನ್ಕ್ರೀಸ್ ಮಾಡ್ತಾ ಇದ್ರೆ ಹೇಗೆ ಮಾಡ್ತಾರೆ ಅಂತ ಓಪನ್ ಮಾಡ್ತೇವೆ. ಅದರಲ್ಲಿ ಏನು ಇರೋದಿಲ್ಲ ಮಾಡ್ಲಿಕ್ಕೆ, ಅದು ಸಾಧ್ಯ ಆಗಲ್ಲ ಯಾರಿಗೆ. ಅದನ್ನ ನೋಡಿ ಓಕೆ ಇವರು ಚೆನ್ನಾಗಿ ಬರೋದಿಲ್ಲ ಅಂತಾರೆ, 2-3 ಟೈಮ್ಸ್ ನೋಡ್ತಾರೆ, ಫೋರ್ತ್ ಟೈಮ್ ಆ ವೆಬ್ಸೈಟ್ ಒಳಗಡೆ ಬರೋದಿಲ್ಲ, ಇದು ಚೆನ್ನಾಗಿರೋದಿಲ್ಲ, ಇವರೆಲ್ಲ ಫಾಲ್ಸ್ ಇನ್ಫಾರ್ಮೇಶನ್ ಕೊಡ್ತಾರೆ ಅಂತ ಅವರು ಟಚ್ ಮಾಡೋಕ್ಕೂ ಇರೋದಿಲ್ಲ. ಯಾರು ಬರ್ತಾ ಇಲ್ಲ ಅಂದ್ರೆ ಅವಾಗ ವೆಬ್ಸೈಟ್ ಗ್ರೋತ್ ಇರೋದಿಲ್ಲ. ಅದಕ್ಕಾಗಿ ನಾವು ಈ ತರಹ ಅವಾಯ್ಡ್ ಮಾಡಬೇಕು. ಯಾವ್ದಾದ್ರು ಇದ್ರೆ ಜೆನ್ಯೂನ್ ಇನ್ಫಾರ್ಮೇಶನ್ ಕೊಡಬೇಕು.
Next A by testing your titles. ಟೈಟಲ್ಗೆ testing ಮಾಡೋದು ಇದು ಭಾಳ ಟೈಮ್ ತಗೊಂತದ. ಬಟ್ ಇದೇನಂದ್ರೆ ನಾವು ಇಮೇಲ್ ಮಾರ್ಕೆಟಿಂಗ್ ಈ ಥರ ಟು ಯೂಸ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಮಂದಿ ಕ್ಲಿಕ್ ಮಾಡ್ತಾರೆ ಈಸಿಯಾಗಿ ಮಾಡ್ಕೋಬೇಕಂದ್ರೆ. ನಾರ್ಮಲ್ ಆಗಿ ನಮ್ಗೆ ತಗೋಬೇಕಂದ್ರೆ ನಮಗೆ ಭಾಳಷ್ಟು ಟೈಮ್ ತಗೊಂತದ. ಬಟ್ ಏನಂದ್ರೆ ನಮ್ಗೆ ಯಾವ ಟೈಟಲ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಅಂದ್ರೆ how to increase your organic traffic with SEO and proven SEO tricks to increase organic traffic. Two types of titles ತಗೊಂಡು ನಾವು ಟೂ ಟೈಪ್ಸ್ಗೆ ನಾವು ಆರ್ಟಿಕಲ್ ಬರೆದು ವೆಬ್ಸೈಟ್ನಲ್ಲಿ ಹಾಕಿದ್ರೆ ಅದಕ್ಕೆ ಯಾವ ಬಟ್ ಸೇಮ್ ವರ್ಕ್ ಮಾಡಬೇಕು. ಅದಕ್ಕೆ SEO ಮಾಡಬೇಕು, ಇದಕ್ಕೆ SEO same ಮಾಡಿದ್ರೆ ವಿಚ್ ಲಿಂಕ್ಗೆ ಯಾರು ಮೋರ್ ವಿಸಿಟರ್ಸ್ ಬರ್ತಾರ ಅಂತ ನಾವು ಅನಾಲಿಸಿಸ್ ಮಾಡ್ಬೇಕು. ಅದನ್ನ ಗೂಗಲ್ ಅನಾಲಿಟಿಕ್ಸ್ ಟೂಲ್ನಲ್ಲಿ ಹೋಗಿದ್ರೆ ನಮಗೆ ಗೊತ್ತಾಗುತ್ತೆ ಯಾವ ಲಿಂಕಿಗೆ ಎಷ್ಟು ಮಂದಿ ಬರ್ತಾರ ಅಂತ ನೋಡ್ಲಿಕ್ಕೆ. ಇಲ್ಲ ಅಂದ್ರೆ ಇನ್ನೊಂದು ಏನಂದ್ರೆ ಇಮೇಲ್ ಮಾರ್ಕೆಟಿಂಗ್ ಮಾಡಿದ್ರೆ ಇಮೇಲ್ ಮಾರ್ಕೆಟಿಂಗ್ನಲ್ಲಿ ನಾವು ಈ ತರಹ ಟೈಟಲ್ಸ್ ಹಾಕಿ ನಮ್ಮ ಕಂಟೆಂಟ್ ಶೇರ್ ಮಾಡಿದ್ರೆ ಟೂ ಆರ್ಟಿಕಲ್ಸ್ ಯಾವ ಆರ್ಟಿಕಲ್ಗೆ ಮೋಸ್ಟ್ ಪೀಪಲ್ಸ್ ವಿಸಿಟ್ ಮಾಡ್ತಾರ ಅಂತ ಅಲ್ಲಿನೂ ನಾವು ಫೈಂಡ್ ಔಟ್ ಮಾಡ್ಬೋದು. ಬಟ್ ನಾವು ಆರ್ಗಾನಿಕ್ನಲ್ಲಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಟೈಮ್ ತಗೊಂತದ, ಅದು ಅಷ್ಟು ಈಸಿ ಏನಲ್ಲ. ಬಟ್ ಇದನ್ನು ಒಂದು ಈ ತರಹ ಮಾಡ್ಬೋದು. ನಮ್ಗೆ ಯಾ articles, which article is going peoples more ಅಂತ ನೋಡ್ಲಿಕ್ಕೆ ಇದನ್ನು ಯೂಸ್ ಆಗುತ್ತೆ ಒಂದು ಟೆಸ್ಟ್. ಇದೆಲ್ಲ ನಾವು ಆರ್ಟಿಕಲ್ ಬರೆಯೋದು ಹೇಗೆ ಮಾಡಬೇಕು ಇದೆಲ್ಲ ಇದರಲ್ಲಿರುತ್ತೆ. ಇದು ಒಂದು ನಮ್ಮ ಮೆಟೀರಿಯಲ್ ನಿಮಗೆ ಕಳಿಸ್ತೇನೆ. ನೆಕ್ಸ್ಟ್ ಒಂದು ಪ್ರಾಕ್ಟಿಕಲ್ಸ್ ಸ್ಟಾರ್ಟ್ ಮಾಡೋಣ ಸರ್. ಇವತ್ತು ಪ್ರಾಕ್ಟಿಕಲ್ ಸ್ಟಾರ್ಟ್ ಮಾಡ್ತೀನಿ. Okay. Okay sir. Okay sir, okay. ನಾಳೆಯಿಂದ ಆಫ್ ಪೇಜ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡೋಣ. ಅಲ್ಲಿ ಏನಾಗುತ್ತೆ direct submissions, social book markings ಈ ಥರ ಇರ್ತಾವ. ಅವೆಲ್ಲ ನಾವು ಹೇಗೆ ಸಬ್ಮಿಟ್ ಮಾಡಬೇಕು ಇವೆಲ್ಲ ಹೇಳ್ತೀನಿ. ಹ್ಞೂ. Okay sir. Okay sir.